ಯುದ್ಧಗಳ ಮೂಲಕ ವಿಶ್ವದ ಆಕ್ರಮಣಕ್ಕೆ ವಿಶ್ವ ಕಾರ್ಪೊರೇಟ್ಗಳು ಸಂಚು ರೂಪಿಸುತ್ತಿವೆ ಎಂದು ಅಮೆರಿಕದ ಹಿರಿಯ ವೈದ್ಯ ಡಾಕ್ಟರ್ ಅಮರ್ ಕುಮಾರ್ ಆರೋಪಿಸಿದರು. ಚಿಂತಕರ ವೇದಿಕೆ ಹಮ್ಮಿಕೊಂಡಿದ್ದ ಆನ್ಲೈನ್ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಯಾಕೆ ಇಷ್ಟೊಂದು ಯುದ್ಧಗಳಾಗ್ತಿದೆ, ಪ್ರಪಂಚ ಯಾಕೆ ಒಂದು ಬೆಂಕಿ ಸ್ಥಿತಿಲಿದೆ, ವರ್ಲ್ಡ್ is on fire ಅಂತೀವಲ್ಲ, ಆ ರೀತಿ ಆಗಿದೆ. ಇದಕ್ಕೆ ಅಮೆರಿಕ ಹುಟ್ಟಿದ್ದೇ ಅಲ್ಪಮಾನವರಾಗಿ. ಯಾವ್ದಾದ್ರು ಒಬ್ಬ ಮನುಷ್ಯನಾಗ್ಲಿ ಅಥವಾ ಒಂದು ದೇಶನಾಗ್ಲಿ ನೋಡ್ಬೇಕಾದ್ರೆ ಪ್ರೊಲಾಗ್ ಅಂದ್ರೆ ಮುಂಚೆ ಏನಾಯ್ತು, ಯಾವ ರೀತಿ ಹುಟ್ಟಿತು ಈ ದೇಶ, ಯಾವ ರೀತಿ ಮನುಷ್ಯ ಬೆಳೆದ ಅಂತ ನೋಡೋದು ಬಹಳ. ಹುಟ್ಟಿದ್ದೇ ಒಂದು ಅಲ್ಪ ಮಾನವರಾಗಿ ಅಲ್ಲಿದ್ದ ನೇಟಿವ್ ಇಂಡಿಯನ್ಸ್ ನ ಸಾಯಿಸಿ ಜನಸೈಡ್ ಮಾಡಿ ಸೆಟ್ಲರ್ ಕಾಲೋನಿ ಆಗಿ 13 ಕಾಲೋನೀಸ್ ಆಗಿ ಆಮೇಲೆ ಮ್ಯಾನಿಫೆಸ್ಟ್ ಡೆಸ್ಟಿನಿ ಅಂತ ಮಾಡಿ ಸಿ ಟು ಶೈನಿಂಗ್ ಸಿ ಅಂತ ಮಾಡಿ ಒಂದು ಜಾಗದಿಂದ ಪೆಸಿಫಿಕ್ ಓಷನ್, ಅಟ್ಲಾಂಟಿಕ್ ಓಷನ್ ಇಂದ ಶುರುವಾಗಿದ್ದು ಪೆಸಿಫಿಕ್ ಓಷನ್ ತನಕ ಹೋಗ್ಬೇಕು ಅಂತ ಇದ್ದಿದ್ ಮಧ್ಯೆ ಜನಗಳನ್ನೆಲ್ಲ ಕಾಯಿಲೆಗಳು, ಪ್ಲೇಗು, ಟ್ಯೂಬರ್ಕ್ಯುಲೋಸಿಸ್, ಬೇಕಾದಷ್ಟು ಚಿಕ್ಕ ಕಾಯಿಲೆಗಳು ನೇಟಿವ್ ಇಂಡಿಯನ್ ರೆಸಿಸ್ಟೆನ್ಸ್ ಇಲ್ಲದೆ ಬಹಳ ಸುಲಭವಾಗಿ ಸತ್ತೋದ್ರು. ಲಕ್ಷಾಂತರ ಜನ ಸಾಯಿಸಿ. ಅಲ್ಲೊಂದು ಸೇಯಿಂಗ್ ಇದೆ ಅಮೆರಿಕಾದಲ್ಲಿ, only good Indian is a dead Indian ಅಂತ. ಒಬ್ರ ಮೇಲೆ ಒಬ್ರಿಗೆ ಎತ್ತಿಟ್ಟು ಆ ದೇಶನೆಲ್ಲ ಕಬಳಿಸೋದು. ಆಮೇಲೆ ಇದನ್ನೆಲ್ಲ ವೈಲೆನ್ಸ್ ಇಂದಲೇ ಮಾಡಿದ್ದು. ಇಂಡಿಯನ್ಸ್ ಫೈಟ್ ಮಾಡ್ಲಿಲ್ಲ ಅಂತೆಲ್ಲ ಮಾಡಿದ್ರು, ಆದ್ರೆ ಬೋ ಅಂಡ್ ಆರೋ ಇಂದ ನೀವು ಅದಿಂಗೆ ಗನ್ನುಗಳು ತುಪಾಕಿ ಮೇಲೆ ಫೈಟ್ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಅವರು ಕ್ರೂರವಾಗಿ ಈ ದೊಡ್ಡ ಯುದ್ಧಗಳಾಗಿದ್ದು ಯಾವಲೋ ತುಂಬಾ ಹಿಂದಿನ ಕಾಲ ಅಲ್ಲ, battle of the Little Bighorn 150 ವರ್ಷದ ಹಿಂದೆ ಆಗಿದ್ದಷ್ಟೇ. ಆದ್ರಿಂದ ಬೇಕಾದಷ್ಟು ಯುದ್ಧಗಳು ತುಂಬಾ ರೀಸೆಂಟ್ ಆಗಿ ಆಗಿದೆ ಹಿಸ್ಟ್ರಿಲಿ. ಯುದ್ಧ ಮಾಡಿ ಇವ್ರಿಗೆ ಲಾಭ ಬಂದಿದೆ, ಈ ದೇಶಕ್ಕೆ ಲಾಭ ಬಂದಿದೆ. ಆದ್ರಿಂದ ಯುದ್ಧದಿಂದ ಪ್ರಾಫಿಟ್ ಬರುತ್ತೆ, ಲಾಭನೂ ಬರುತ್ತೆ, ಜಾಗನೂ ಬರುತ್ತೆ. ಆ ಒಂದು ಮನಸ್ಥಿತಿ ಬಂದಿದೆ. ಆದ್ರೆ ಪ್ರಪಂಚಕ್ಕೆ ತೋರಿಸ್ಕೊಳ್ಳೋದು ಹೇಗೆ ಅಂದ್ರೆ, ನಾವು ಪ್ರಪಂಚಕ್ಕೆ ಇರೋದೇ ಒಳ್ಳೇದ್ ಮಾಡಕ್ಕೆ. We are an exceptional country. ನಾವು ಇರೋದು ಎಲ್ಲ ಮಾನವರಿಗೆಲ್ಲ ಒಳ್ಳೇದ್ ಮಾಡಕ್ಕೆ ಅಂತ ಅಷ್ಟೆ. ಫಿಡೆಲ್ ಕ್ಯಾಸ್ಟ್ರೋ ಹೇಳ್ತಿದ್ದ, ಅಮೆರಿಕ ಒಂದು ದೇಶ ಅಲ್ಲ, ಒಂದು ಸಾಮ್ರಾಜ್ಯ. ಅದು ಸಾಮ್ರಾಜ್ಯನೇ. 80 ದೇಶದಲ್ಲಿ 750 ಜಾಸ್ತಿ ಬೇಸಸ್ ಇದೆ ಅಮೆರಿಕ. ಪ್ರಪಂಚದ ಎಲ್ಲ ಕಡೆನೂ ಬೇಸಸ್ ಇದೆ. ಇವತ್ತಿಗೂ ಕೂಡ ಎರಡನೇ ಮಹಾಯುದ್ಧ ಆಗಿ 80 ವರ್ಷ ಆಗ್ತಾ ಬಂತು. ಆದ್ರೂ ಕೂಡ ಜಪಾನ್ ಮತ್ತು ಜರ್ಮನಿಯಲ್ಲಿ ದೊಡ್ಡ ಹ್ಯೂಜ್ ಬೇಸಸ್ ಇದೆ. ಅವೆರಡರ ಮಧ್ಯ 1,70,000 ಜನ ಇದೆ.
ಅಮೆರಿಕಾದ ಒಂದು ಜ್ಞಾಪಕ ಇಟ್ಕೋಬೇಕು, the business of America is business ಅಂತ. ಅಂದ್ರೆ ವ್ಯಾಪಾರನೇ ಅವ್ರ ಉದ್ದೇಶ ಅವ್ರ. ಆದ್ರಿಂದ ಇದು ಸಾಮಾನ್ಯ ಜನರಲ್ಲ. ಸಾಮಾನ್ಯ ಜನರು ಎಷ್ಟೋ ಪ್ರೀತಿಯಿಂದ ವಿಶ್ವಾಸದಿಂದ ನನ್ನ ನೋಡ್ಕೊಂಡಿದ್ದಾರೆ. ನಾ ಅದರಿಂದ ಆಭಾರಿಯಾಗಿದ್ದೇನೆ. ಅವರಲ್ಲಿ ಮುಗ್ಧತೆ ಇದೆ, ಪ್ರಾಮಾಣಿಕತೆ ಇದೆ, ಅದನ್ನ ಮೆಚ್ಚಬೇಕಾದ್ದೆ. ಆದ್ರೆ ಸರ್ಕಾರದ ವಿಚಾರ ಬೇರೆ ವಿಚಾರ. ಸರ್ಕಾರ ಒಂದು ಕ್ರೂರ ಸರ್ಕಾರ, ಹೇಳೋದೊಂದು ಮಾಡೋದೊಂದು. ಅದಕ್ಕೆ ಅವ್ರ ವ್ಯಾಲ್ಯೂಸು ಅವ್ರ ಇಂಟ್ರೆಸ್ಟು ಎರಡು ಬೇರೆ ಬೇರೆ. ಅವ್ರು ಹೇಳೋದು ಇಲ್ಲಪ್ಪ ನಾವು ಏನ ಕೆಟ್ಟದಾದ್ರೆ that is not who we are, ನಾವ್ ಅಂಥವ್ರು ಅಲ್ವೇ, ಅವ್ ಅಂಥವ್ರೆ, ನೀವು ಮಾಡೋದಲ್ಲ ಅಂಥದ್ದೇ. ವಿಯೆಟ್ನಾಂ ವಾರಿಂದ 20 ಲಕ್ಷ ಜನ ಸತ್ತಿದ್ದಾರೆ ನೋಡಿ. ಅಲ್ಲಿ ಗುಲಾಮ್ಗಿರಿ ಹೋಗ್ಬೇಕಾದ್ರೆ ಯುದ್ಧ ಆಗ್ಬೇಕು. ಗುಲಾಮ್ಗಿರಿ ಎಷ್ಟು ಪ್ರಾಫಿಟ್, ಬೇರೆ ಬೇರೆ ಕಡೆ ಗುಲಾಮ್ಗಿರಿ ಇತ್ತು, ಪ್ರಪಂಚದ ಎಲ್ಲ ಕಡೆ ತುಂಬಾ ಸಾವಿರಾರು ವರ್ಷದಿಂದ ಗುಲಾಮ್ಗಿರಿ ಇತ್ತು. ಆದ್ರೆ ಅಮೆರಿಕಾದಷ್ಟು ಕ್ರೂರ ಗುಲಾಮ್ಗಿರಿ ಎಲ್ಲೂ ಇರ್ಲಿಲ್ಲ. ಅಲ್ಲಿ ಎಷ್ಟು ಕ್ರೂರವಾಗಿತ್ತು ಅಂದ್ರೆ ಆಫ್ರಿಕಾದಿಂದ ಪ್ರಾಣಿಗಳ ತರ ಹಿಡ್ಕೊಂಬರೋರು, ಹಿಡ್ಕೊಂಬಂದಾಗ 100% 33% ವಾಂತಿ ಮಾಡ್ಕೊಂಡು ಅಲ್ಲೇ ಸತ್ತೋಗೋರು. ಅದು ಕೂಡ ಕಾಸ್ಟ್ ಆಫ್ ಬಿಸ್ನೆಸ್ ಅಂತ ನೋಡ್ತೀವಿ. ಆಮೇಲೆ ಬಂದ್ಮೇಲೂ ಕೂಡ ಮಾರಾಟ ಮಾಡೋದು. ಇವಾಗ್ಲೂ ಪಬ್ಲಿಕ್ ಸ್ಕ್ವೇರ್ಸ್ ಇದೆ, ಅದನ್ನ ನಿಲ್ಸಿ ಇಷ್ಟು ಬೆಲೆ, ಒಂದ್ ಹೆಣ್ಮಗಳು ನೋಡಿ ಎಷ್ಟು ಸುಂದರವಾಗಿದ್ದಾರೆ, ನೀವೇನ್ ಬೇಕಾದ್ರೂ ಮಾಡ್ಬೋದು. ಅವ್ನ್ಗೆ ಯಾವ ರೀತಿ ಸ್ವಾತಂತ್ರ್ಯ ಇರ್ಲಿಲ್ಲ. ಅದನ್ನ ಡ್ರೆಡ್ ಸ್ಕಾಟ್ ರೂಲಿಂಗ್ 1857 ನಲ್ಲಿ ಕಪ್ಪುನವನು ಒಬ್ಬ ಮನುಷ್ಯನೇ ಅಲ್ಲ ಅಂತ ನಿರ್ಧಾರ ಕೊಡುತ್ತೆ US Supreme Court. ಅದಾದ್ಮೇಲೆ ಸಿವಿಲ್ ವಾರ್ ಆಗುತ್ತೆ 1861 to 1865. ಆವಾಗ ಸಿವಿಲ್ ವಾರ್ ಆಗೋದು ಸಮಾನತೆಗಲ್ಲ. ಏಬ್ರಹಾಂ ಲಿಂಕನ್ ಕೂಡ ಕಪ್ಪನವರು ಬಿಳಿಯೋರು ಸಮಾನತರು ಅಂತ ಒಪ್ಲಿಲ್ಲ ಅವನು. ಗುಲಾಮ್ಗಿರಿ ಇರಬಾರ್ದು, ಈ ಕ್ರೂರತನ ಗುಲಾಮ್ಗಿರಿ ಇರಬಾರ್ದು ಅಂತ ಅವನ ವಾದ ಅಷ್ಟೇ ಹೊರತು ಅವರಿಬ್ರು ಸಮಾನರು ಅಂತ ಒಪ್ಲಿಲ್ಲ. ಅವನು ಎಷ್ಟೋ ಸಲ ಪ್ಯಾನಮಕ್ ಕಳಿಸ್ಬಿಡ್ಬೇಕು, ಆಫ್ರಿಕಾ ಕಳಿಸ್ಬಿಡ್ಬೇಕು, ಅದಕ್ಕೆ ಲೈಬೀರಿಯಾ ಕಳಿಸಿ ಹೋಗ್ತಾರೆ ತುಂಬಾ ಜನ. ಬ್ಯಾಕ್ ಟು ಆಫ್ರಿಕಾ ಮೂವ್ಮೆಂಟ್ ಅಂತ ಎಲ್ಲ ಶುರುವಾಗುತ್ತೆ. ಯಾಕೆ ಇಷ್ಟು ವೈಲೆನ್ಸ್ ಇದೆ? ಆಯ್ತು, ಜನಗಳಿಗಿಂತ ಜಾಸ್ತಿ ಅಮೆರಿಕಾದಲ್ಲಿ ಗನ್ನುಗಳು. ಅಮೆರಿಕಾದಲ್ಲಿ ಅಮೆಂಡ್ಮೆಂಟ್ಸ್ ಟು ಕಾನ್ಸ್ಟಿಟ್ಯೂಷನ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಮೆಂಡ್ಮೆಂಟ್ಸ್ ಏನಿರುತ್ತೆ, first amendment freedom of speech. ಅಮೆರಿಕಾದಲ್ಲಿ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯ ಬಹಳ ಇದೆ. ನೀವು ಪ್ರೆಸಿಡೆಂಟ್ಸ್ ಕ್ರಿಟಿಸೈಸ್ ಮಾಡ್ಬೋದು, ಬೇರೆಯವ್ರನ್ನೆಲ್ಲ ಕ್ರಿಟಿಸೈಸ್ ಮಾಡ್ಬೋದು, ನೀವು ತಪ್ಪು ಕಂಡುಹಿಡಿಬೋದು, ಅದು ಸತ್ಯವಾದ. ಸೆಕೆಂಡ್ ಅಮೆಂಡ್ಮೆಂಟ್ ಏನು ಅಂದ್ರೆ ರೈಟ್ ಟು ಬೇರ್ ಆರ್ಮ್ಸ್, ಅಂದ್ರೆ ಗನ್ನುಗಳನ್ನ ಎತ್ಕೊಂಡು ಓಡಾಡ್ಬೋದು. ಎಂತೆಂತ ಗನ್ ಬೇಕೋ, ಒಂದ್ ಗನ್ ತಗೊಳ್ಳೋದು ಡ್ರೈವರ್ಸ್ ಲೈಸೆನ್ಸ್ ತಗೊಳ್ಳೋಕ್ಕಿಂತಲೂ ಸುಲಭ. ಜನಗಳಿಗಿಂತ ಜಾಸ್ತಿ ಗನ್ನುಗಳಿದೆ. ಅಮೆರಿಕ ಪಾಪ್ಯುಲೇಷನ್ 34 ಕೋಟಿ, ಆದ್ರೆ ಗನ್ನುಗಳು ಅದಕ್ಕಿಂತ ಜಾಸ್ತಿ. ಗನ್ನುಗಳಿಂದ ದಿನಕ್ಕೆ 120 ಜನ ಸಾಯ್ತಾರೆ, ವರ್ಷಕ್ಕೆ 45,000 ಜನ ಸಾಯ್ತಾರೆ.
ನಿಜ, ಎಷ್ಟೋ ಜನ ಸೂಸೈಡು ಮಾಡ್ಕೊಂತಾರೆ, ಬಟ್ ಗನ್ ಶಾಟ್ ವೂಂಡಿಂದ ಸಾಯ್ತಿದ್ದಿದ್ದು ನಮ್ಮಲ್ಲಿ ಬಹಳ ಜಾಸ್ತಿ. ಕುಕ್ ಕೌಂಟಿ ಹಾಸ್ಪಿಟಲ್ ನಾವು ತುಂಬಾ ನೋಡಿದೀವಿ ಗನ್ ಶಾಟ್ ವೂಂಡು. ಚಿಕ್ಕ ಹುಡುಗರು ಗನ್ನುಗಳು ತಗೊಂಡು ಒಬ್ಬೊಬ್ರನ್ನ ಸಾಯಿಸೋದು. ಯಾಕೆ ಅಂತಂದ್ರೆ ಆ ಒಂದು ವಾತಾವರಣ, ಕಲ್ಚರ್ ಕ್ರಿಯೇಟ್ ಆಗಿದೆ. ಅದನ್ನ ನಮ್ ಅಭಿವ್ಯಕ್ತಿ ಸ್ವಾತಂತ್ರ್ಯ ಗನ್ನಿಟ್ಕೊಳ್ಳೋದು ಅನ್ನೋದು ಕಾರಣ. 73ರಲ್ಲಿ ನನ್ಗೆ ಅಮೆರಿಕಾಗ ಹೋಗಕ್ಕೆ ಇಷ್ಟ ಇರ್ಲಿಲ್ಲ ಎಷ್ಟೋ. ಇಲ್ಲ, ಈ ಒಂದು ವಿಯೆಟ್ನಾಂ ಅಂತ ದೇಶದ ಮೇಲೆ ಅಷ್ಟೊಂದು ಬಾಂಬ್ಗಳಾಗ್ತಾ ಇದ್ದಾರೆ, 20 ಲಕ್ಷ ಜನ ಸತ್ತಿದ್ದಾರೆ ವಿಯೆಟ್ನಾಂನಲ್ಲಿ ಇವ್ರ ಬಾಂಬ್ಗಳಿಂದ. ಇಂಥ ದೇಶಕ್ಕೆ ಹೋಗ್ಬಾರ್ದು ಅಂತ ನಂಗೆ ಅನ್ನಿಸ್ತಾ ಇತ್ತು. ಅವಾಗ ನಮ್ಮ ಮಾವ ಅಂದ್ರು, ಇಲ್ಲ, ಸರ್ಕಾರ ದೇಶ ಅಲ್ಲ, ಅದೊಂದು ಬೇಕಾದ್ರೆ ಹೋಗು ಇಲ್ದಿರ್ ಬಿಡು, ಬಟ್ ಸರ್ಕಾರ ದೇಶ ಅಲ್ಲ, ಸರ್ಕಾರನೇ ಬೇರೆ, ಸರ್ಕಾರ ದೇಶದ ಒಂದು ಪಾಲಷ್ಟೇ. ಜನಗಳಿದ್ದಾರೆ, ಒಂದು ಭೂಗೋಳದ ಜಾಗ ಇದೆ ಮತ್ತು ಒಂದು ಚಿಂತನೆ ಇದೆ. ದೇಶ ಅನ್ನೋದು ಸರ್ಕಾರ ಅಲ್ಲ. ಆಮೇಲೆ ಗೊತ್ತಾಯ್ತು ಅಮೆರಿಕ ಸರ್ಕಾರನೇ ಬೇರೆ, ಅಮೆರಿಕ ದೇಶನೇ. ಅಮೆರಿಕ ಸರ್ಕಾರ ನಂಗೆ ಏನ್ ಗೊತ್ತಾಯ್ತು ಅಂದ್ರೆ ನಿಜವಾಗ್ಲೂ ಜನಗಳ ಪರ ಇಲ್ಲ. ಪ್ರಜಾಪ್ರಭುತ್ವ ಅಂತ ಹೇಳ್ಕೊಳುತ್ತೆ, ಅದ್ ಪ್ರಜಾಪ್ರಭುತ್ವ 65 ತನಕ ಪ್ರಜಾಪ್ರಭುತ್ವನೇ ಬರ್ಲಿಲ್ಲ. ಕಪ್ನವ್ರಿಗೆ ತುಂಬಾ ಜನಕ್ಕೆ ವೋಟಿಂಗ್ ರೈಟ್ಸೇ ಇರ್ಲಿಲ್ಲ. ಅದು 1789 ನಲ್ಲಿ ಬರೀ ಯಾರಿಗೆ ಆಸ್ತಿ ಇತ್ತೋ ಬಿಳಿ ಗಂಡಸ್ರಿಗೆ ಮಾತ್ರ ಇತ್ತು. ಅದು ಒಂದು ಇವಾಗ್ಲೂ ರಿಪಬ್ಲಿಕ್ ಆಗಿ. ಇವಾಗ ಯುದ್ಧಗಳು ಮಾಡೋದು ಯಾಕೆ? ಯುದ್ಧಗಳ ಲಾಭ ಇದೆ, ವಾರ್ ಪ್ರಾಫಿಟಿಯರಿಂಗ್ ಅಂತ. ಬೇರೆ ಬೇರೆ ಕಡೆ ಸುಳ್ಳುಗಳು ಹೇಳಿ ಯುದ್ಧ ಮಾಡೋದ್ರಿಂದ ಅವ್ರಿಗೆ ಬಹಳ ಪ್ರಾಫಿಟ್ ಇದೆ. ಇವಾಗ ಇಂಡಿಯಾ ಚೈನಾ ಮಧ್ಯ ಲೈನ್ ಆಫ್ ಕಂಟ್ರೋಲ್ ನಲ್ಲಿ ನಾವು ಪೀಸ್ ಮಾಡ್ಕೊಂಡಿರೋದು ಖಂಡಿತ ಅಮೆರಿಕನ್ ರೂಲಿಂಗ್ ಕ್ಲಾಸ್ಗೆ ಸಂತೋಷ ಇಲ್ಲ ಅಂತ ನನ್ಗೆ ಯೋಚಿಸುತ್ತೆ. ನನ್ನ ಯೋಚನೆಯಲ್ಲಿ ಅವ್ರಿಗೆ ಎಲ್ಲಿ ಯುದ್ಧ ಆದ್ರೂ ಕೂಡ ಅದ್ರಲ್ಲಿ ಲಾಭ ಇದೆ. ಇವಾಗ ಚೈನಾ ತೈವಾನ್ ಪೀಸ್ ಮಾಡ್ಕೊಳ್ಳೋದು ಅವ್ರಿಗೆ ಇಷ್ಟ ಇಲ್ಲ. ಚೈನಾ ಮೇಲಕ್ಕೆ ಬರೋದಂತೂ ಖಂಡಿತ ಒಪ್ಪಂದ ಇಲ್ಲ. ರಷ್ಯಾ ಮೇಲೆ, ರಷ್ಯಾ ಯುಕ್ರೇನ್ ಯಾವ ರೀತಿಯಾದ್ರು ಒಂದು ಪೀಸ್ ಮಾಡ್ಕೋಬೋದಾಗಿತ್ತು. ನೇಟೋಗ್ ಸೇರೋದೇನ್ ಬೇಕಿರ್ಲಿಲ್ಲ. ಯುಕ್ರೇನ್ ಹೆನ್ರಿ ಇವನು ಜಾರ್ಜ್ ಕ್ಯಾನನ್ನೇ ಅಂತ, ಸೋವಿಯತ್ ಯೂನಿಯನ್ ಕೊಲಾಪ್ಸ್ ಆದ್ಮೇಲೆ ನೇಟೋ ಯಾಕೆ ಬೇಕು ನಮ್ಗೆ ಅಂತ. ಆದ್ರೆ ಯುದ್ಧದ ಮನೋಭಾವ ಎಷ್ಟಿದೆ ಅಂದ್ರೆ ಏನೇನೋ ನೆಪಗಳು ಹುಡ್ಕೊಂಡು ಯುದ್ಧ ಮಾಡೋದ್ರಿಂದ ವ್ಯಾಪಾರ ಇದು ಅಂತ ಅಮೆರಿಕನ್ ಕಂಪನೀಸ್ ಬಹಳ ಒಳ್ಳೇದು. ಇವಾಗ ಇಸ್ರೇಲು ಮಾಡದೇ ಇರೋ ತಪ್ಪು ಮಾಡ್ತಾ ಇದೆ, ಜನಸೈಡ್ ಮಾಡ್ತಾ ಇದೆ. ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಎಲ್ಲರೂ ರೂಲಿಂಗ್ ಕೊಟ್ಟಿದ್ದಾರೆ ಅದ್ರ ಮೇಲೆ. ಆದ್ರೂ ಅಮೆರಿಕ ನೆಪಗಳು ಹುಡುಕೊಂಡು ಅವ್ರಿಗೆ 2000 ಪೌಂಡ್ ಬಾಂಬ್ಸ್ ಕೊಟ್ಟು ಹೆಂಗಸರು ಮಕ್ಕಳನ್ನ ಒಂದ್ 30,000 ಜನನ್ನ ಸಾಯಿಸೋದಕ್ಕೆ, ಎಷ್ಟೋ ಜನ ನೇಮ್ ಮಾಡೋದಕ್ಕೆ ಕಂಪ್ಲಿಸಿಟ್ ಆಗಿದೆ. ನಾನು ಹೇಳೋದು ಈ ಒಂದು ಸರ್ಕಾರ ಜನಸೈಡಲ್ ಸರ್ಕಾರ, ಇದು ಇವತ್ ನೋಡ್ಬಾರ್ದು ನಾವು. ಇದೊಂದು ಸಾಮ್ರಾಜ್ಯ, ಇದು ಹುಟ್ಟದಾಗಿಂದಲೂ ಅಲ್ಪಮಾನವರಾಗಿ ಹುಟ್ಟಿರೋದು. ಅದು ವಿಶ್ವಮಾನವ ಆಗಕ್ ಸಾಧ್ಯ ಇಲ್ಲ. ವಿಶ್ವಮಾನವ ಮಾತಾಡ್ತಾರೆ ಹೊರತು ಅಲ್ಪಮಾನವನ ಯೋಚನೆ ಇದೆ. ಅಮೆರಿಕನ್ ಎಂಪೈರ್ ಟ್ರಂಪ್ ಬಂದಿದ್ರಿಂದ ಒಂದ್ ರೀತಿ ಟ್ರಂಪು, ನಾನು ಯಾವತ್ತೂ ಟ್ರಂಪ್ ಒಳ್ಳೆಯವನಲ್ಲ, ಬಿಳಿ ದೇಶ ಆಗ್ಬೇಕು ಅನ್ನೋದೇ ಅವ್ನು ಮಾತಾಡಿದ್ದಾನೆ. ಯಾರ್ಯಾರೋ ಬಂದ್ಬಿಟ್ಟಿದ್ದಾರೆ, ಈ ಬ್ರೌನ್ ಪೀಪಲ್ ಎಲ್ಲ ಡಾಕ್ಯುಮೆಂಟೆಡ್ ವರ್ಕರ್ಸ್ ಬಂದಿದ್ದಾರೆ, ಇವರೆಲ್ಲ ಬಿಡಬಾರ್ದು, ನಾವು ಕ್ರಿಶ್ಚಿಯನ್ ನೇಷನ್ ಮಾಡ್ಬೇಕು, ಅದೆಲ್ಲ ಮಾತಾಡ್ತಾನೆ. ಟ್ರಂಪ್ ದೊಡ್ಡದಾಗಿ ಬಂದಿದ್ಯಾತಕ್ಕೆ ಅಂದ್ರೆ ಜನ ಬೇಸತ್ ಬಿಟ್ಟಿದ್ದಾರೆ, ಸರ್ಕಾರದ ಮೇಲೆ ನಂಬಿಕೆ ಕಳ್ಕೊಂಡಿದ್ದಾರೆ, ಸರ್ಕಾರ ಖಂಡಿತ ನಂಬಿಕೆ ಕಳ್ಕೊಂಡಿದೆ. ಆದ್ರಿಂದ ಈ ರೂಲಿಂಗ್ ಎಲೀಟ್ ಮೇಲೆ ಟ್ರಂಪ್ ಒಂದ್ ರೀತಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ದಾನೆ, ಕ್ರಾಂತಿ ಮಾಡಿದ್ದಾನೆ. ಫ್ರಾಂಕ್ಲಿನ್ ಡೆಲಾನೋ ರೂಸ್ವೆಲ್ಟ್ ಬಿಟ್ರೆ ನನ್ನ ಅಭಿಪ್ರಾಯದಲ್ಲಿ ಟ್ರಂಪೇ ಬಹಳ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿ ಅಮೆರಿಕನ್ ಪೊಲಿಟಿಕಲ್ ಸಿಸ್ಟಮ್ ನಲ್ಲಿ ಈ ಲಾಸ್ಟ್ 80 ಇಯರ್ಸ್ ನಲ್ಲಿ. ಫ್ರಾಂಕ್ಲಿನ್ ರೂಸ್ವೆಲ್ಟ್ 1933 ಇಂದ 1945 ತನಕ ಇದ್ದ. ಟ್ರಂಪ್ ಬಂದಿದ್ದೇ ಆಶ್ಚರ್ಯ. ಅವನ ಮೇಲೆ ಏನೇನೋ ಕೆಲವು ನಿಜವಾದ ಆಪಾದನೆಗಳು ಇವೆ, ಬಹಳ ಆಪಾದನೆಗಳು ಇವೆ. ಮ್ಯಾನುಫ್ಯಾಕ್ಚರು ಮಾಡಿದ್ರು, ಮಾಡಿ ಆದ್ರೂ ಕೂಡ ಅವನೇನೇ ಗೆದ್ದು ಜನ ಬೇಸತ್ತಿದ್ದಾರೆ, ಆದ್ರಿಂದ ಗೆದ್ದು ಬಂದಿಯ. 20 ಲಕ್ಷ ಜನ ಅಮೆರಿಕನ್ ಜೈಲ್ನಲ್ಲಿದ್ದಾರೆ. ಭಾರತದಲ್ಲಿ 4 ಲಕ್ಷ ಜನ ಇದ್ದೀವಿ. ಭಾರತ ಅಮೆರಿಕಾಗಿಂತ 4ರಷ್ಟು ಪಾಪ್ಯುಲೇಷನ್ ಜಾಸ್ತಿ ಇದೆ. ಅದೇ ರೀತಿ ನೋಡಿದ್ರೆ ನಮ್ಮ ಹತ್ರ 90 ಲಕ್ಷ ಜನ ಜೈಲಿನಲ್ಲಿ ಇರ್ಬೇಕು. ಆದ್ರೆ ಅಮೆರಿಕಾದಲ್ಲಿ ಚಿಕ್ಕ ಚಿಕ್ಕ ಕಾರಣಕ್ಕೂ ಜೈಲ್ಗೆ ಹೋಗ್ತಾರೆ. ನಾನು ಯಾವಾಗಲೂ ಹೇಳೋದು, ಚೈನಾದಲ್ಲಿ ನೀವು ಗೌರ್ಮೆಂಟ್ ವಿರುದ್ಧ ಮಾತಾಡೋದು ಜೈಲ್ಗೆ ಹೋಗ್ತೀರಾ, ಅಮೆರಿಕಾದಲ್ಲಿ ದುಡ್ಡು ಇಲ್ದೇ ಜೈಲ್ಗೆ ಹೋಗ್ತೀರಾ. ಬಂಡವಾಳಶಾಹಿ ಅರೇಂಜ್. ದುಡ್ಡು ದೊಡ್ಡಪ್ಪ ಅಲ್ಲ, ದುಡ್ಡೇ ದೊಡ್ಡಪ್ಪ. ಈಗ ಲಾಸ್ಟ್ 40 ಇಯರ್ಸ್ ಇಂದ ಏನಾಗಿದೆ ಅಂದ್ರೆ ನ್ಯೂ ಲಿಬರಲ್ ಪಾಲಿಸೀಸ್ ಅಂತ ಬಂದಿದೆ. ನ್ಯೂ ಲಿಬರಲ್ ಪಾಲಿಸೀಸ್ ನಲ್ಲಿ ಏನಾಗುತ್ತೆ, ನೀವು ಸಮಾಜಕ್ಕೆ ಒಬ್ಬ ಇಂಡಿವಿಜುವಲಿಸಮ್ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ನಾನು ಏನ್ ಬೇಕಾದ್ರೂ ಮಾಡ್ಬೋದು, ನಾನು ಎಷ್ಟೇ ಸಂಪಾದನೆ ಮಾಡ್ಬೋದು, ಸಮಾಜಕ್ಕೂ ನಂಗೂ ಏನ್ ಸಂಬಂಧ ಇಲ್ಲ, ಅದು ನನ್ನ ಸ್ವಾತಂತ್ರ್ಯ ಅನ್ನೋದು ಬಂದಿದೆ. ಸೊ 3 ಜನ ಅಮೆರಿಕಾದಲ್ಲಿ ಎಷ್ಟು ಐಶ್ವರ್ಯ ಇದೆ ಅಂದ್ರೆ 16 ಕೋಟಿ ಬಾಟಮ್ ಹಾಫ್ ಪಾಪ್ಯುಲೇಷನ್ಗಿಂತ 3 ಜನದತ್ತ ಜಾಸ್ತಿ. ಇದು ಡಿಸ್ಪ್ಯಾರಿಟಿ ಆಫ್ ವೆಲ್ತ್ ಬಹಳ ಜಾಸ್ತಿ ಆಗಿದೆ. ಅದಲ್ಲದೆ ಮಿನಿಮಮ್ ವೇಜಸ್ ಬಹಳ ಕಮ್ಮಿ ಇದೆ. ಅದರಿಂದ ಜೀವನದಲ್ಲಿ ತುಂಬಾ ಜನಕ್ಕೆ ಸ್ಟ್ರೆಸ್ ಆಗಿದೆ. ಹೇಗೆ ಅಂದ್ರೆ, ಕಪ್ಪು ಜನಾಂಗಕ್ಕೆ ಅನ್ಯಾಯ ಆದ್ರೆ ಯಾರು ಕೇಳ್ತಾರೆ? ನಮ್ಮಲ್ಲಿ ದಲಿತರಿಗೆ ಅನ್ಯಾಯ ಆದ್ರೆ ನಿಜವಾಗ್ಲೂ ಎಷ್ಟು ಜನ ಕೇಳ್ತಾರೆ. ಆದ್ರೆ ಯಾರಿಗೆ ಮೇಲ್ವರ್ಗದವ್ರಿಗಾದ್ರೆ ಎಷ್ಟು ಹಾಹಾಕಾರ ಆಗುತ್ತೆ. ಹಾಗೆ ಬಿಳಿ ಗಂಡಸರಿಗೆ ಕಷ್ಟ ಆದ್ಮೇಲೆ ಏನಾಯ್ತು, ಒಂದು ರೀತಿ ರೊಚ್ಚಿಗೆದ್ದಿದ್ದಾರೆ. ಟ್ರಂಪ್ ಬಂದು ನಾನ್ ನಿಮ್ಗೆ ವೆಂಜನ್ಸ್ ತಗೊಂತೀನಿ, I am your retribution, ಅವ್ರಿಗೆಲ್ಲ ನಿಮ್ಗೆಲ್ಲ ಅನ್ಯಾಯ ಮಾಡಿದ್ದಾರೆ, ಇವಂಗ್ ಏನೇನೋ ಚಾರ್ಜಸ್ ಹಾಕಿದ್ರು. ಕೆಲವ್ರು ಹೇಳೋದು ಆ ಶೂಟಿಂಗು ಕೂಡ ಒಂದು ಕನ್ಸ್ಪಿರಸಿ ಅಂತ ಹೇಳೋರು ಇದ್ದಾರೆ. ಸೊ ಅವನು ಒಂದು ಒಳ್ಳೇದೇನು ಅಂದ್ರೆ ಅವನಲ್ಲಿ ಯುದ್ಧಗಳು ನಿಲ್ಲಿಸ್ಬೇಕು ಅಂತ ಮಾತಾಡ್ತೀಯ. ಯುಕ್ರೇನ್ ನಿಲ್ಲಿಸ್ತಾನೆ, ಬಟ್ ಗಾಜಾದ್ ಏನ್ ಮಾಡ್ತಾನೋ ನನ್ಗೆ ಗೊತ್ತಿಲ್ಲ. ಅಮೆರಿಕದ ಬಿಲೀಫ್ ಇನ್ನೊಂದೇನಿದೆ ಅಂದ್ರೆ, ಜೀಸಸ್ ಕ್ರೈಸ್ಟ್ ವಾಪಸ್ ಬರ್ತಾನೆ, ಹೋಲಿ ಲ್ಯಾಂಡ್ ಅಂದ್ರೆ ಇಸ್ರೇಲ್ಗೆ ಬರ್ತಾನೆ, ಅವ್ನ್ ಯಾರು ನಂಬ್ತಾರೋ ಅವನ್ನೆಲ್ಲ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ, ಅವ್ನ್ ಯಾರು ನಂಬಲ್ವೋ ಅವ್ರನ್ನೆಲ್ಲ ಪಾತಾಳಕ್ಕೆ ನಂಬ್ತಾನೆ, ಹೆಲ್ಲಕ್ ಕಳಿಸ್ತಾನೆ ಅಂತ ಒಂದು ಫಂಡಮೆಂಟಲ್ ರಿಲಿಜಿಯಸ್ ಪೀಪಲ್ ನಲ್ಲಿ ಒಂದು ನಂಬಿಕೆ ಇದೆ. ಆದ್ರಿಂದ ಇಸ್ರೇಲ್ನ ಪ್ರಿಸರ್ವ್ ಮಾಡ್ಬೇಕು ಅಂತ ಈ ಮೂಲಭೂತವಾದಿ ಕ್ರಿಶ್ಚಿಯನ್ಸ್ ನಲ್ಲಿ ಬಹಳ ಒಂದು ನಂಬಿಕೆ ಬಹಳ ಸ್ಟ್ರಾಂಗ್ ಆಗಿದೆ. ಅಂದ್ರೆ ಇಸ್ರೇಲ್ನ ಸಪೋರ್ಟ್ ಮಾಡ್ಬೇಕು ಅಂತ ಹಾಗೆ ಯೋಚನೆ ಹೋಗುತ್ತೆ. ಸೊ ಇವಾಗ ಏನಾಗಿದೆ, ಜನಸೈಡ್ ಆದ್ರೂ ಕೂಡ ಅವರು ಒಂದ್ ರೀತಿ ಸೆಟ್ಲರ್ ಕಾಲೋನಿ ಅಂತ. ಇವಾಗ ನೋಡಿ, ಅಮೆರಿಕ ಆಗ್ಲಿ, ಇಸ್ರೇಲ್ ಆಗ್ಲಿ, ಕೆನಡಾ ಆಗ್ಲಿ, ಆಸ್ಟ್ರೇಲಿಯಾ ಆಗ್ಲಿ, ಇವೆಲ್ಲ ಸೆಟ್ಲರ್ ಕಾಲೋನೀಸ್. ಸೆಟ್ಲರ್ ಕಾಲೋನಿ ಇರೋ ಜನನ್ನ ಸಾಯಿಸಿ ಆ ಜಾಗ ಕದಿಯೋದು. ಬ್ರಿಟಿಷ್ನವರು ಭಾರತಕ್ಕೆ ಬಂದಾಗ ಅವ್ರ ಸೆಟ್ಲರ್ ಕಾಲೋನಿ ಎಲ್ಲ ಎಕ್ಸ್ಟ್ರಾಕ್ಟಿಂಗ್, ಇಲ್ಲಿರೋ ಸಂಪತ್ತನ್ನು ಕೊಳ್ಳೆ ಹೊಡಿಬೇಕೇ ಹೊರತು ಇಲ್ಲಿ ಬಂದು ಸೆಟ್ಲ್ ಆಗಿ ಇಲ್ಲಿ ಜನನ ಸಾಯಿಸೋ ಉದ್ದೇಶ ಇದೆ. ಬಟ್ ಅಮೆರಿಕಾದಲ್ಲಿ ಸಾಯಿಸೋ ಉದ್ದೇಶನೇ ಇದ್ದಿತ್ತು. ಯಾಕೆ ಅಂತ ನಾನು ಯಾವಾಗ ಅಂತೀನಿ, ನೀವು ಕದ್ದು ಜನನ್ನ ಕರ್ಕೊಂಬಂದು ಕದ್ದು ದೇಶದಲ್ಲಿ ಕೆಲಸ ಮಾಡಿ ಕಟ್ಟಿರೋ ದೇಶ ಇದು. ಹಿಂಗೆಲ್ಲ ಮಾತಾಡ್ತೀಯ, ಹಿಂಗ್ ಮಾತಾಡ್ಬೋದಾ ಇಲ್ಲಿದ್ದು? ನಾನ್ ಮಾತಾಡ್ತಿರೋದು ನಿಮ್ಮ ನೀವ್ ಹೆಂಗ್ ಹೇಳ್ತೀರೋ ಅದನ್ನ ನೀವ್ ಹೇಳ್ತೀರ. ಎಲ್ಲಾರ್ಗು ವಾಕ್ ಸ್ವಾತಂತ್ರ್ಯ ಇದೆ, ನಾನು ಹೇಳೋದು ತಪ್ಪಿದ್ರೆ ಹೇಳಿ. ಸೊ ನಾನು ಎಷ್ಟೋ ಕಡೆ ಲೆಕ್ಚರ್ ಕೊಟ್ಟಾಗ್ಲೂ ಮಾತಾಡ್ತೀನಿ, ಅವ್ರಿಗೆ ಅದು ಇಷ್ಟ ಆಗಲ್ಲ, ಬಟ್ ಆದ್ರೂ ಅಕ್ಸೆಪ್ಟ್ ಮಾಡ್ಕೊಂಡು. ಕೆಲಸ ಹಂಗಂದ್ರೆ ಯಾಕೆ ಈ ದೇಶದಲ್ಲಿ ಇದೆಯಾ? ದೇಶ ನಿಮಗ್ ಸೇರಿದ್ದಲ್ಲ. ನಂಗೆ ಒಂದ್ಸಲಿ ಯಾರೋ ಅಂದ್ರು, ನಿಂಗೆಲ್ಲ ಹೇಳ್ತೀಯಲ್ಲ, ಯಾವಾಗ ಹೋಗ್ತೀಯ ಇಂಡಿಯಾಗೆ, ನೀವು ಯುರೋಪ್ ಯಾವಾಗ ಹೋಗ್ತೀಯೋ ಆಮೇಲೆ ನಂಗೆ ಒಂದು ಪೋಸ್ಟ್ ಕಾರ್ಡ್ ಕಳ್ಸಿ ಹೇಳ್ತೀವಿ. ಅಮೆರಿಕ ನೀವು ಮನಸ್ಥಿತಿನ ಸರ್ಕಾರನೇ ಬೇರೆ, ಜನದಲ್ಲಿ ಒಂದು ಮುಗ್ಧತನ ಇದೆ, ಒಂದು ಅದೇ ಇನ್ನೋಸೆನ್ಸ್ ಇದೆ, ಇಗ್ನರೆನ್ಸು ಇದೆ ತುಂಬಾ. ಅಯ್ಯೋ ಅದ್ ಯಾಕೆ ಅಂತ ಇತ್ತೀಚೆಗೆ ಜನಕ್ಕೆ ಗೊತ್ತಾಗಿದೆ. ಏನೋ ಸರ್ಕಾರ ಮೀಡಿಯಾ ಎಲ್ಲ ಯೂಸ್ ಮಾಡ್ಕೊಂಡು ಜನಗಳಿಗೆ ನಮಗ್ ಸುಳ್ಳು ಹೇಳ್ತಿದೆ ಅಂತ, ಅದಕ್ಕಂತ ಮೀಡಿಯಾ ಮೇಲೆ ನಂಬಿಕೆ ಹೊರಟೋಗಿದೆ. ಟ್ರಂಪ್ ಏನ್ ಹೇಳಿದ್ರು ಕೂಡ ಅವನು ಬಹಳ ಸುಳ್ಳು ಸುಳ್ಳು ಹೇಳ್ತಾನೆ, ಮಾಡಬಾರ್ದೆಲ್ಲ ಮಾಡ್ತಾನೆ. ಟ್ರಂಪ್ ಅಮೆರಿಕ ಡಿಕ್ಟೇಟರ್ ಆಗ್ಬೇಕು ಅಂತ ಇಷ್ಟ. ಆದ್ರೆ ಈ ರೂಲಿಂಗ್ ಕ್ಲಾಸ್ ಏನು ಅಂದ್ರೆ ಈ ಬುಷಸ್, ಒಬಾಮಾಸ್, ಕ್ಲಿಂಟನ್ಸ್, ಬೈಡನ್ ಪ್ರಪಂಚ ಆಳ್ಬೇಕು ಅಂತ ಇಷ್ಟ. ಅವ್ರಿಬ್ರು ವ್ಯತ್ಯಾಸ ಇದೆ. ಟ್ರಂಪು ಇಲ್ಲ ಇಲ್ಲ ನಮ್ ದೇಶದ ನಾನು ಡಿಕ್ಟೇಟರ್ ಆಗ್ತೀನಿ, ಅಥಾರಿಟೇರಿಯನ್ ಫಿಗರ್ ಆಗ್ತೀನಿ, ಪ್ರಪಂಚ ಆಳ್ಬೇಕು ಅಂದ್ರೆ ಎಲ್ಲಾ ಕಡೆ ಬೇಡ, ನೇಟೋ ಯಾಕೆ ಬೇಕು, ಯಾಕೆ ನಾವು ಇಷ್ಟೊಂದು ದುಡ್ಡು, ನೇಟೋಗೆ ಅಮೆರಿಕ ಬಹಳ ದುಡ್ಡು ಕೊಡುತ್ತೆ, ಯಾಕೆ ಕೊಡುತ್ತೆ? ಅಮೆರಿಕನ್ ಆರ್ಮಮೆಂಟ್ಸ್ ಅವ್ರು ತಗೋಬೇಕು, ಯೂಸ್ಲೆಸ್ ಆದ್ರೂ ಕೂಡ ಅಮೆರಿಕನ್ ಆರ್ಮಮೆಂಟ್ಸೇ ತಗೋಬೇಕು. ಅದನ್ನ ಅಪ್ಪ ಇಟ್ಕೋಬೇಕು. ಅಮೆರಿಕ ಒಂದು ವ್ಯಾಪಾರದ ದೇಶ, business of America is business ಅನ್ನೋದು ಕೋರ್ ವ್ಯಾಲ್ಯೂ. ಆಮೇಲೆ capitalism where greed is good ಅಂತ, ನೀವು ಎಷ್ಟು ಇದು ಮಾಡಿದ್ರು ಕೂಡ ಅದ್ ತಗೊಂಡ್ರೆ ಗ್ರೀಡಿ ಆಗಿದ್ದಷ್ಟು ಒಳ್ಳೇದು. ಅಲ್ಲಿ ನಾವು life, liberty and pursuit of happiness ಅಂತ. ಪರ್ಸೂಟ್ ಆಫ್ ಹ್ಯಾಪಿನೆಸ್ ಹೇಗೆ, ನೀವು ಎಷ್ಟು ಜಾಸ್ತಿ ಅಕ್ವೈರ್ ಮಾಡ್ತೀವೋ ಅಷ್ಟು ಜಾಸ್ತಿ ಹ್ಯಾಪಿ ಆಗ್ತೀರಾ ಅನ್ನೋ ಒಂದು ಮನೋಸ್ಥಿತಿ ಇದೆ. ಇವಾಗ ಪಾಪ ಕೆಲ್ಸಗಳು ಹೋದ್ಮೇಲೆ, ಆಮೇಲೆ ಅವ್ರ ಜೀವನ ತುಂಬಾ ಕಷ್ಟ ಬಂದ್ಮೇಲೆ, ಮುಂಚೆ ನೋಡಿ ಒಬ್ಬ ಹೈಸ್ಕೂಲ್ ಮುಗಿಸ್ತಿದ್ದ, ಜನರಲ್ ಮೋಟಾರ್ಸು ಜನರಲ್ ಎಲೆಕ್ಟ್ರಿಕೋ ಸೇರ್ಕೊಂತಿದ್ದ, ರಿಟೈರ್ ಆಗ್ತಿದ್ದ, ಪೆನ್ಷನ್ ಬರೋದು, ಒಂದು ರೀತಿ ಸುಖವಾಗಿದ್ದ, ಮನೆ ಇದ್ದ. ಇವಾಗ ಕೆಲ್ಸಗಳೆಲ್ಲ ಹೊರಟೋಗಿದೆ, ಎಲ್ಲ ಔಟ್ಸೋರ್ಸ್ ಆಗಿದೆ. Globalisation is a central aspect of neo liberal policies. Neo liberal policies ನಲ್ಲಿ ಪ್ರಾಫಿಟ್ ನ ಅಲ್ಟಿಮೇಟ್ ಆಗಿ ಪರ್ಸೂ ಮಾಡ್ತಿದ್ದಾರೆ. ಆದ್ರಿಂದ ಗ್ಲೋಬಲೈಸೇಷನ್ ಆಗಿಂದ ತುಂಬಾ ಜನಕ್ಕೆ ಡಿಇಂಡಸ್ಟ್ರಿಯಲೈಸ್ ಆಗಿ 40 ವರ್ಷದಿಂದ ರೇಗನ್ ಟೈಮ್ ಇಂದ ಕೆಲ್ಸಗಳು ಹೋಗಿದೆ. ಎಂತ ಕೆಲ್ಸಗಳಿದೆ? ಜೀವನ ಮಾಡದೇ ಇರುವಂತ ಕೆಲ್ಸಗಳಿದೆ. ಆದ್ರಿಂದ ಸ್ಟ್ರೆಸ್ ಜಾಸ್ತಿ ಆಗಿದೆ, ಆದ್ರಿಂದ ಡ್ರಗ್ ಯೂಸ್ ಜಾಸ್ತಿ ಆಗಿದೆ. 10 ವರ್ಷದಲ್ಲಿ 50 ಲಕ್ಷ ಜನ, 5 ಲಕ್ಷ ಜನ, I'm sorry, 5 ವರ್ಷದಲ್ಲಿ. ಆದ್ರಿಂದ ಒಂದ್ ರೀತಿ ಸ್ಟ್ರೆಸ್ ಬಹಳ ಜಾಸ್ತಿ. 60% ಆಫ್ the people ಅಮೆರಿಕಾದಲ್ಲಿ bottom half pay cheque to pay cheque. ಅದರಿಂದ ನಾವು ಇಷ್ಟೊಂದು ಹೋಮ್ಲೆಸ್ನೆಸ್ ನೋಡೇ ಇರ್ಲಿಲ್ಲ. ಪ್ರಪಂಚದ ಎಲ್ಲ ದೇಶ among industrial countries childhood poverty highest ಇದೆ, ಇನ್ಫೆಂಟ್ ಮಾರ್ಟಾಲಿಟಿ ಹೈಯೆಸ್ಟ್ ಇದೆ, ಮೆಟರ್ನಲ್ ಮಾರ್ಟಾಲಿಟಿನೂ ಬಹಳ ಜಾಸ್ತಿ ಇದೆ. ಅಮೆರಿಕಾದ ಲೈಫ್ ಸ್ಪ್ಯಾನ್ ಕೂಡ, ಅಮೆರಿಕಾದ ಹೆಲ್ತ್ ಕೇರ್ ಸಿಸ್ಟಮ್ ಡಿಸಾಸ್ಟರ್ ಅಂತಾನೆ ಹೇಳ್ಬೋದು. ಎಷ್ಟು ದುಡ್ಡಿದ್ರೆ ನಿನ್ಗೆ ಬೆಸ್ಟ್ ಹೆಲ್ತ್ ಕೇರ್ ಪ್ರಪಂಚದಲ್ಲಿ ಇಲ್ದೇ ಇರೋದು ಸಿಗುತ್ತೆ, ಇಲ್ದೇ ಇದ್ರೆ ಬಹಳ ಬೇಸಿಕ್ ಕೇರ್, ಸಿಂಪಲ್ ಕೇರ್ ಕಷ್ಟ ಆಗಿದೆ. ಹೆಲ್ತ್ ಇನ್ಶೂರೆನ್ಸ್ ಬಹಳ, ಒಬ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಕೊಡ್ಬೇಕು ಅಂದ್ರೆ $1,000 ಮೇಲಾಗುತ್ತೆ ತಿಂಗ್ಳಿಗೆ $1,000 ಅಂತ ದುಡ್ಡು ಇರಲ್ಲ ತುಂಬಾ ಜನ. ಆದ್ರಿಂದ ಎಲ್ಲಾ ರೀತಿಯಲ್ಲೂ ಸ್ಟ್ರೆಸ್ ಜಾಸ್ತಿ. ಅಮೆರಿಕ ಒಂದು ಪತನ ಆಗ್ತಿದೆ ಅಂತ ಅನ್ಸುತ್ತೆ ಈಗ.
ಮಿಲಿಟರಿ ಬಹಳ ಸ್ಟ್ರಾಂಗ್ ಇದೆ. ಆದ್ರೂ ಕೂಡ ನೋಡಿ, ಅಫ್ಘಾನಿಸ್ತಾನ್ನಲ್ಲಿ 20 ವರ್ಷ ಆದ್ಮೇಲೆ ಅವ್ರ ಕತ್ತೆಗಳ ಮೇಲೆ ಗನ್ ತಗೊಂಡು ಹೋಗ್ತಿದ್ರು. ಇವ್ರು thanks, planes, ships ಇಂದಲೂ ಕೂಡ ಅವ್ನು ಸೋಲ್ಸ್. ಯಾಕೆ ಅಂತಂದ್ರೆ ಇವ್ರಿಗೊಂದು ಲಾಂಗ್ ಟರ್ಮ್ ವಿಷನ್ ಇಲ್ಲ, ಬಹಳ ಶಾರ್ಟ್ ಟರ್ಮ್ ಎಲ್ಲ ಯೋಚಿಸೋದು, ಇವಾಗ ಹೆಂಗ್ ಪ್ರಾಫಿಟ್ ಮಾಡೋದು, ಇವಾಗ ಹೆಂಗೆ ನಾವು ಲಾಭ ಮಾಡ್ಕೊಳ್ಳೋದೇ ಹೊರತು ಒಂದು ಲಾಂಗ್ ಟರ್ಮ್ ವಿಷನ್ ಇಲ್ಲ ಈ ರೂಲಿಂಗ್ ಕ್ಲಾಸ್ಗೆ. ಅದಕ್ಕೆ ಟ್ರಂಪ್ ಏನು ಯಾರೋ ಒಂದು ಒಳ್ಳೆ ಮನುಷ್ಯ ಅನ್ನಲ್ಲ, ಅವನು ಒಂಥರ ಗ್ಯಾಂಗ್ಸ್ಟರ್ ಮೈಂಡೆ. ಆದ್ರೆ ಇವ್ರನ್ನ ಮುಳುಗಿಸ್ಬೇಕಾದ್ರೆ ಅಂತವನ್ನೇ ಬರ್ಬೇಕಾಗಿತ್ತೋ ಏನೋ. ಅವನು ಬಂದಿದ್ರಿಂದ ತುಂಬಾ ಜನ ಅನ್ಡಾಕ್ಯುಮೆಂಟೆಡ್ ವರ್ಕ್ ಇಂಡಿಯಾದಿಂದಲೂ ತುಂಬಾ ಜನ ಹೋಗಿದ್ದಾರೆ. Especially India third largest undocumented people ಹೋಗಿದ್ದಾರೆ, ಎಸ್ಪೆಷಲಿ ನಾರ್ತ್ ಇಂಡಿಯಾ ಅಂತ ರಿಪೋರ್ಟ್. ತುಂಬಾ ಜನನ ಕಳಿಸ್ತಾನೆ ವಾಪಸ್. H-1B visa ಏನ್ ಮಾಡ್ತಾನೋ ಗೊತ್ತಿಲ್ಲ. ಇದಕ್ಕಿಂತ ಜಾಸ್ತಿ ಟ್ರಂಪು ಮೋದಿ ಬಹಳ ಕ್ಲೋಸ್ ಫ್ರೆಂಡ್ಸ್, ಅಮೆರಿಕ ಜೊತೆ ವರ್ಕ್ ಆಗಲ್ಲ. ಅಮೆರಿಕ ಯಾರ್ ಫ್ರೆಂಡ್ಸ್ ಆಗುತ್ತೆ, ಯಾರ್ ಉಪಯೋಗ ಆಗುತ್ತೋ ಅವ್ರಿಗೆ best of friends. America is your best friend. ಆದ್ರೂ ಕೂಡ ಫಸ್ಟ್ ಅಮೆಂಡ್ಮೆಂಟ್ ಬಹಳ ಫ್ರೀ ಸ್ಪೀಚ್ ಒಂದು ಒಳ್ಳೆ, ಜನಗಳು ಅವರಲ್ಲಿ ಒಂದು ರೀತಿ ಎಲ್ಲಾನು ಸಹಾಯ, ವಾಲಂಟಿಯರಿಂಗ್ ಬೇರೆ ಬೇರೆ ಹಾಸ್ಪಿಟಲ್ ಮಾಡೋದು, ರೋಡ್ಗಳು ಕ್ಲೀನ್ ಮಾಡೋದು, ಆ ಒಂದು ಅವೇರ್ನೆಸ್ ಇದೆ. ಟ್ರಂಪ್ ಇನ್ನೊಂದು ಡೇಂಜರ್ ಏನು ಅಂದ್ರೆ ಎನ್ವೈರ್ಮೆಂಟ್ಗೆ ಬಹಳ ಹರ್ಟ್ ಮಾಡ್ತಾನೆ. ಎನ್ವೈರ್ಮೆಂಟ್ ಕೇರೆ ಮಾಡಲ್ಲ, ಹೋಕ್ಸ್ ಅಂತ ಹೇಳ್ತಾರೆ, ಇಲ್ವೇ ಇಲ್ಲ. ಎನ್ವೈರ್ಮೆಂಟ್ ಬಹಳ ಕೆಡ್ಗೆಟ್ಟಿದೆ. ಆದ್ರೆ ಅಮೆರಿಕಾದಲ್ಲಿ ಇಷ್ಟೊಂದು ಜಗಳ ನಾನು ನೋಡೇ ಇಲ್ಲ. ಮನುಷ್ಯರು ಮನುಷ್ಯರಲ್ಲಿ ಟ್ರಂಪ್ ಸಪೋರ್ಟರ್ಸ್, ಆಂಟಿ ಟ್ರಂಪ್ಸ್ ಇವರು ಇಷ್ಟು ಹೇಟ್ರೆಡ್ ನಾನು ನೋಡೇ ಇಲ್ಲ. ಅಷ್ಟೊಂದು ಹೇಟ್ರೆಡ್ ಶುರುವಾಗಿದೆ. ಆದ್ರಿಂದ ದೇಶ ಒಂದಾಗಿ ಉಳಿಯೋದೇ ಕಷ್ಟ. ಅದೇನಾಗುತ್ತೆ, ಇನ್ನೊಂದು ಸ್ಲೋ ಮೂವಿಂಗ್ ಸಿವಿಲ್ ವಾರ್ ಆಗ್ತಿದ್ಯಾ ಅಂತ ಕೆಲವರು ಸ್ಕಾಲರ್ಸ್ ಹೇಳ್ತಾರೆ.